Bigg Boss winner ಆದಂತಹ ಕಾರ್ತಿಕ್ ಮಹೇಶ್ ಅವರು ಇದೀಗ ಸ್ವತಃ ತಂಗಿ ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಅಳಿಯನ ಜೊತೆ ಕಾಲವನ್ನ ಕಳೀತಾ ಇದ್ದಾರೆ. ಈ ಒಂದು ಇಂಟ್ರೆಸ್ಟಿಂಗ್ ಆದ ವಿಚಾರವನ್ನ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ರೋಚಕ ತಿರುವನ್ನ ಪಡ್ಕೊಂತು, ಆದ್ರೆ ಗೆಲುವು ನಿಜಕ್ಕೂ ಒಂದು ಅದೃಷ್ಟ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಎಲ್ಲರ ಮನಸ್ಸಿನಲ್ಲಿಯೂ ಕೂಡ ಅತಿ ಹೆಚ್ಚಾಗಿ ಬಂದಂತಹ ಬಿಗ್ ಬಾಸ್ ವಿನ್ನರ್ ಹೆಸರು ಏನಪ್ಪಾ ಅಂದ್ರೆ ಅದು ಸಂಗೀತ ಅಂತಾನೆ ಹೇಳ್ಬೋದು. ಹಾಗೆ ಕೆಲವೊಂದಿಷ್ಟು ವಿಚಾರದಲ್ಲಿ ಪ್ರತಾಪ್, ಹಾಗೆ ಒಂದು ಟಾಪ್ 3 ಕಂಟೆಸ್ಟೆಡ್ ಅಂದ್ರೆ ಅದು ಸಂಗೀತ, ವಿನಯ್ ಹಾಗೆ ಪ್ರತಾಪ್ ಅಂತಾನೆ ಹೇಳ್ಬೋದು. ಇದೀಗ ಆ ಒಂದು ಅದೃಷ್ಟದ ತಿರುವು ಯಾವ ಕಡೆ ತಿರ್ಕೊಂತು ಅಂದ್ರೆ ಇದೀಗ ಕಾರ್ತಿಕ್ ಮಹೇಶ್ ಅವರ ಕಡೆ ತಿರ್ಕೊಂತ ವೀಕ್ಷಕರೇ. ಇದೀಗ ಯಾವ ಕಾರಣಕ್ಕೆ ತಿರ್ಕೊಂತು ಅಂದ್ರೆ ಬಿಗ್ ಬಾಸ್ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಫ್ಯಾಮಿಲಿ ವೀಕ್ ಎಲ್ಲ ಕೂಡ ನಡೀತು. ಆದ್ರೆ ಒಂದು ಆಸೆಯನ್ನ ಒಂದು ಕೊನೆಯದಾಗಿ ಕೇಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಒಂದು ವಿಡಿಯೋ ಮೂಲಕ ಅವರ ತಂಗಿಯ ಒಂದು ವಿಡಿಯೋವನ್ನ ಕಳಿಸ್ತಾರೆ. ಈ ಒಂದು ವಿಡಿಯೋವನ್ನ ನೋಡಿದ ತಕ್ಷಣ ಬಡವರು ಬೆಳಿಬೇಕ್ರಯ್ಯ, ಈ ಒಂದು ಸನ್ನಿವೇಶಕ್ಕೆ ಸಂಬಂಧಪಟ್ಟಂತೆ ಕಾರ್ತಿಕ್ ಮಹೇಶ್ ಅವರಿಗೆ ಜನರಿಂದ ಸಿಂಪತಿ ಕಾಣಿಸ್ಕೊಂತು. ಈ ಒಂದು ಕಾರಣಕ್ಕೆ ಬಡವರು ಅನ್ನೋ ಕಾರಣಕ್ಕೆ ಅವರು ಬಿಗ್ ಬಾಸ್ ಗೆದ್ರು ಅನ್ನೋದು ಅತಿ ಹೆಚ್ಚು ಜನರ ಅಭಿಪ್ರಾಯ ಕೂಡ ಹೌದು. ಇನ್ನೊಂದು ಕಡೆ ಇದೀಗ ಬಿಡುವನ್ನ ಮಾಡಿಕೊಂಡು ಮತ್ತೊಮ್ಮೆ ಸ್ವತಃ ತಂಗಿಯ ಊರಿಗೆ ಬಂದು ಅಳಿಯನ ಜೊತೆ ಕಾಲವನ್ನ ಕಳೀತಾ ಇರೋದು ನೋಡಿದ್ರೆ ನಿಜಕ್ಕೂ ಖುಷಿಯಾದ ವಿಚಾರ ಅಂತ ಹೇಳ್ಬೋದು. ಅವತ್ತು ತಂಗಿ ಹಳೆಯ ಮನೆಯೊಂದರಲ್ಲಿ ಹಳ್ಳಿಯ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋವನ್ನ ಮಾಡಿದ್ರು. ಈ ಒಂದು ವಿಡಿಯೋ ನೋಡಿ ಎಲ್ಲರೂ ಕೂಡ ಒಂದು ರೀತಿಯ ಮನಸ್ಸು ಬೇಜಾರು ಅಂತಾನೆ ಹೇಳ್ಬೋದು ವೀಕ್ಷಕರು. ಸಿಂಪತಿ ಏನಾದ್ರು ಕಾಣಿಸ್ತೋ ಏನೋ ಗೊತ್ತಿಲ್ಲ. ನಿಜಕ್ಕೂ ಆ ಒಂದು ವಿಡಿಯೋ ಮೂಲಕ ಅತಿ ಹೆಚ್ಚಾಗಿ ವೋಟ್ ಮಾಡಿದ್ದೆ ಕಾರ್ತಿಕ್ ಮಹೇಶ್ಗೆ ಅಂತಾನೆ ನಾವು ಕೂಡ ಕೆಲವೊಂದಿಷ್ಟು ಮೂಲ ಬಲ್ಲಗಳ ಪ್ರಕಾರ ತಿಳಿದುಕೊಂಡಿದ್ವಿ. ಇದೀಗ ದಿಢೀರೆಂದು ಕಾರ್ತಿಕ್ ಅವರು ತನ್ನ ತಂಗಿಯ ಮಗನ ಜೊತೆ ಅವನ ಕಾಲವನ್ನು ಕಳೀತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.